ನಮಸ್ಕಾರ ಎಲ್ಲರೂ ಆರಾಮಿದ್ರಿ ಅಂತ ಅಂದ್ಕೊಂಡಿದ್ದೀನಿ ರೀ. ನಾನಂತೂ ಈಗ 5 ಗಂಟೆನೇ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಯಾಕಂದ್ರೆ ಇವತ್ತೊಂದು ಸ್ವಲ್ಪ ದಡನೇ ಎದ್ದಿದ್ದ, ಆ ಕೆಲಸ ಅಂತೂ ಭಾಳ ಐತ್ರಿ ಇವತ್ತು. ಒಂದು ಸ್ವಲ್ಪ ದೌಡ ಹೊಲಕ್ಕೆ ಹೋಗೋದಿತ್ತು. ಯಾಕಂದ್ರೆ ಹೊಲ್ದಾಗಿನ ಕೆಲಸ ಅಂದ್ರೆ ರಾಶಿ ಆಗಿತ್ತು ರೀ, ಆದ್ರೆ ಒಡ್ಡು ಮಾತ್ರ ಅಲ್ಲೇ ಬಿದ್ದಿತ್ತು. ಮೆಟ್ಟಿಗೆ ಕಡೆ ತಂದು ಹಾಕ್ಕೋಬೇಕಂದಿದ್ರೆ ಹಾಕ್ಕೊಳ್ಳೋದಾಗಿದ್ದಿಲ್ಲ. ಅದಕ್ಕಾಗಿ ಇವತ್ತು ದೌಡ್ ಹೋಗಿ ಅದಿಷ್ಟು ಹೊಟ್ಟ ಮನೆಯ ಮೆಟ್ಗೆ ಬಲ್ಲಿ ತಂದು ಹಾಕ್ಕೋಬೇಕು, ಒಂದು ಸ್ವಲ್ಪ ಮುಚ್ಚಿಡ್ಬೇಕು ಅಂಥೇಳಿ ದೌಡ್ ಬಾ ಹೋಗೊಂಬಂದಿದ್ರು ಅವರು. ಅದಕ್ಕಾಗಿ ಕೆಲಸ ಒಂದು ಸ್ವಲ್ಪ ಮನೆ ಅದು ತೊಳ್ಕೊಳ್ಳೋದಿತ್ತು, ಒಂದು ಒಂದು ಜಗಲಿ ಕೊಲಿಯೋದು, ಅದಿಷ್ಟು ಒಲೆ ಸಾರ್ಸ್ಕೊಳ್ಳೋದಿತ್ತು. ಹಂಗಾಗಿ ನಾನು ದೌಡ ಎದ್ದಿದ್ದೆ. ಆ ಬಾಂಡಿಗಳಂತೂ ಇನ್ನೂ ಭಾಳ ಇದ್ದವು, ಒಂದು ಸ್ವಲ್ಪ ತಿಕ್ಕವು. ಅದಕ್ಕೆ ಇನ್ನು ಈಗ ಎದ್ದು ನಾನು ಅಡುಗೆ ಮನೆ ಒಂದು ಕಸ ಹೊಡ್ಕೊಂಡು ಕಿಸಿಂದ ಒಲೆ ತೊಳ್ಕೊಳಕತ್ತೀನಿ ರೀ ನಾ. ಆದ್ರೆ ಇದಿಷ್ಟು ಕೆಲಸ ಮಾಡಿಕೊಂಡು ಎಲ್ಲ ಅದು ಮಾಡೋದ್ರಾಗ ಬೆಳಕೆ ಹರಿದು ಬಿಡೋದು ಅಂತೇಳಿ ನಾನು ಇದಕ್ಕೆ ಎದ್ದಿದ್ರಿ. ಒಲೆ ಸಾರ್ಸ್ಕೊಳ್ಳೋದಂತೂ ಆಗ್ಯದ. ಈಗ ಸದ್ಯ ಒಲೆ ತೊಳ್ಕೊಳ್ತೀನಿ ರೀ. ಯಾಕಂದ್ರೆ ಮ್ಯಾಲಂತೂ ಒಲೆ ನಾನು ಇದ್ರಲ್ಲೇ ಸಾರ್ಸ್ಕೊಳಂಗಿಲ್ಲ ರೀ. ಮತ್ತು ನನ್ನ ಬಳಿ ಹಾಳು ಮಣೆ ಭೀ ಇಲ್ಲ, ಅದೇ ಬೂದಿಲೇನೆ ಒಳಗೆ ಸಾರ್ಸ್ಕೊತೀನಿ. ಒಂದು ಸ್ವಲ್ಪ ಮಾರಿ ಮುಂದಿನ ದೊಡ್ಡ ಹೊಲ್ಸಾಗ್ಯದ ಅಂತೇಳಿ ಕೇಸಿಂದ ಅದಿಷ್ಟು ಒಲೆ ಮಾರಿ ಮುಂದಿನ ತೊಳ್ಕೊಳಕತ್ತಿದ್ದ. ಒಟ್ಟು ನೀರಾಗಿ ನಿಂತಿತ್ತು, ನೀರೆಲ್ಲ ಸಿಡ್ದಿತ್ತು ಒಲೆ ಸಾರ್ಸ್ಕೋಬೇಕಾದ್ರೆ ಪರ್ಸಿ ಮೇಲೆ. ಅದಕ್ಕಾಗಿ ಅದಿಟ್ಟು ಒರೆಸ್ಕೋಬೇಕಂತೇಳಿ ಪರ್ಸಿ ಎಲ್ಲ ಒರೆಸ್ಕೊಳತ್ತೆ. ಮನೆ ಅಂತ ಏನು ತೊಳೆದಿಲ್ಲ ರೀ, ಬರೀ ಒಲೆ ಪೂಜೆ ಇಷ್ಟೇ ಮಾಡಿಬಿಟ್ಟಿನಿ. ಯಾಕಂದ್ರೆ ಇವತ್ತು ಮನೆ ಅಂತೂ ತೊಳೆದಿಲ್ಲ. ಹಾಗಾಗಿ ಈಗಂತೂ ಒಲೆ ಅದು ಎಲ್ಲ ತೊಳ್ಕೊಳ್ಳೋಂತಾಗ್ಯದ್ರಿ ಒಂದು ಸ್ವಲ್ಪ. ಇನ್ನೂ ಒಂದು ಸ್ವಲ್ಪ ಪೂಜೆ ಅದು ಏನೂ ಆಗಿಲ್ಲ ರೀ ಒಲೆದು. ಒಂದಿಷ್ಟು ಕುಂಕುಮ ಹಚ್ಬೇಕಲ್ಲ ತಿನ್ನ. ನಾನು ಒಲೆಗಂತೂ ಕರಿ ಎಣ್ಣೆನೇ ಹಚ್ತೀನಿ ರೀ. ಯಾಕಂದ್ರೆ ನೀರು ಹಾಕಿ ತೊಳ್ಕೊಂಡು ಮ್ಯಾಲೆ ಕರಿ ಎಣ್ಣೆನೇ ಹಚ್ಚಿಬಿಡ್ತೀನಿ. ನೀರು ಹಾಕಿ ಇಷ್ಟೇ ತೊಳಿತೀನಿ ರೀ. ಅದಕ್ಕೆ ಹಾಳು ಮಣ್ಣಾಗಲಿ ಏನೇ ಆಗಲಿ ಮ್ಯಾಲೆ ಒಲೆಗಂತೂ ಹಚ್ಚಂಗಿಲ್ಲ ಯಾವಾಗ ಭೀ. ಆ ಒಲೆ ಒಂದು ಸ್ವಲ್ಪ ಸಿಮ್ಟಿಂದ ರೀ, ಹಂಗಾಗಿ ನಾ ಯಾವಾಗ ಭೀ ಅದಕ್ಕೆ ಒಲೆಗೆ ಕರಿ ಎಣ್ಣೆನೇ ಹಚ್ಕೊತ ಬಂದೀನಿ. ಹಂಗಾಗಿ ಭಾಳ ಕರ್ರಗೆ ಕಾಣಿಸ್ತದೆ. ಪೂಜೆ ಅಂತೂ ಎಲ್ಲ ಒಲೆ ತೊಳ್ಕೊಳ್ಳೋದಂತೂ ಎಲ್ಲ ಆಗ್ಯದ ರೀ. ಈಗ ಒಂದು ಸ್ವಲ್ಪ ಕುಂಕುಮ ಹಚ್ಚಿ ಬಿಡ್ಬೇಕಲ್ಲತ್ತೀನಿ. ಕುಂಕುಮ ಹಚ್ಚಿ ಬಿಟ್ಟು ಕೇಸಿಂದ ಇನ್ನೊಂದು ಸ್ವಲ್ಪ ಏನೋ ಕೆಲಸ ಅಂತೂ ಭಾಳ ಅದ ರೀ. ನಾವು ಹೊರಗಿಂದ ಅಂಗಳ ಕಸ ಹೊಡಿಬೇಕು, ಅಂಗಳ ಕಸ ಹೊಡೆದ ಇನ್ನೊಂದಿಷ್ಟು ಸ್ವಲ್ಪ ಬಾಂಡೆ ಅವಸ್ ಬಾಂಡೆ ತಿಕ್ಕಬೇಕು. ಯಾಕಂದ್ರೆ ನೀರಂತೂ ಇದೆ 4-5ಕ್ಕೆ ಬರ್ತಾವೆ ರೀ. ಗುಮ್ಮಿ ನೀರಂತೂ ರಾತ್ರಿ ಬೆಳಗಾನೆ ಹರಿತಾವ, ಅದ್ರ ಗಂಟೆ ನೀರಂತೂ 5ಕ್ಕೆ ಬರ್ತಾವೆ. ಈಗ ಅಂಗಳ ಕಸ ಎಲ್ಲ ಹೊಡ್ಕೊಂಡಿನಿ. ಒಂದು ಸ್ವಲ್ಪ ರಂಗೋಲಿ ಹಾಕ್ಬೇಕಂತೇಳಿ ರಂಗೋಲಿ ಹಾಕಕ್ಕೆ ಒಂದಿಷ್ಟು ನೀರು ಹೊಡ್ಲಿಕತ್ತೀನಿ ರೀ ಅಂಗಳಾಗ. ಎಲ್ಲ ಕಡೆ ಅಂತೂ ಹೊಡೆದು ಬಿಟ್ಟಾರ ಅವರು. ಒಂದು ಸ್ವಲ್ಪ ರಂಗೋಲಿ ಹಾಕೋಲ್ಲಂತೂ ನೀರು ಕಮ್ಮಿ ಹೊಡೆದಿದ್ರು, ಅದಕ್ಕಾಗಿ ಒಂದಿಷ್ಟು ಐಸ ನೀರು ಹೊಡ್ಕೊಳಕತ್ತೀನಿ ನಾ. ಯಾಕಂದ್ರೆ ಹೆಂಡಿ ಅಂತೂ ನಮ್ಮ ಬಲ್ಯಾಕ ಇಲ್ರಿ ಸಾರಿಸ್ಕೋಬೇಕಂದ್ರೆ ಎತ್ತುಗಳ ಹೆಂಡಿ ಅಂತೂ, ಎತ್ತುಗಳಂತೂ ಹೆಂಡಿ ಅಂತೂ ಇಲ್ಲ ಅಂತ ಹೇಳಿ ನಾನು ಯಾವಾಗ ರಂಗೋಲಿ ಹಾಕಿದ್ರು ಬರೀ ನೀರು ಹೊಡೆದೇ ರಂಗೋಲಿ ಹಾಕ್ತೀನಿ. ಇಲ್ಲಿ ಆಜು ಬಾಜು ಅದ ರೀ, ಆದ್ರೆ ಒಂದು ಸ್ವಲ್ಪ ಕತ್ಲದಾಗ ದೂರದ, ಹಂಗಾಗಿ ಜಾಸ್ತಿನೂ ತಂದು ಸಾರ್ಸಂಗೆ ಭೀ ಇಲ್ಲ, ಹಾಕಂಗೆ ಭೀ ಇಲ್ಲ ರೀ. ಹಂಗಾಗಿ ಬರೀ ನೀರು ಹೊಡೆದೇ ರಂಗೋಲಿ ಹಾಕ್ತೀನಿ. ರಂಗೋಲಿ ಅಂತೂ ನಾ ಅಂತೂ ಡೈಲಿ ದಿನ ಹಾಕೋದಂತೂ ಆಗಂಗಿಲ್ಲ ರೀ ನನಗೆ. ಹಾಕಿದ್ರೆ ಹಾಕ್ತೀನಿ, ಹಾಕಲಿಲ್ಲ ಅಂದ್ರೆ ಇಲ್ಲ. ಹಾಕಿದ್ರೂ ವೀಡಿಯೋದಾಗಂತೂ ಅಷ್ಟು ಬಿಡೋದಕ್ಕೆ ಆಗಂಗಿಲ್ಲ. ಯಾಕಂದ್ರೆ ಇವತ್ತು ಒಂದು ಸ್ವಲ್ಪ ದಾವಡ ಇದ್ದಿದ್ದು ಅಂತೇಳಿ ವೀಡಿಯೋಸ್ನ 5 ಗಂಟೆನೇ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ರೆ ನಾನು. ಯಾಕಂದ್ರೆ ಲೇಟ್ ಮಾಡಿದ್ರಂತೂ ವಿಡಿಯೋ ಅಂತೂ ಎಲ್ಲ ಮಾಡ್ಲಿಕ್ಕಂತೂ ಆಗಂಗಿಲ್ಲ ರೀ ನನಗೆ. ಹಾಗಾಗಿ ವಿಡಿಯೋಸ್ ಅಂತೂ ಇಟ್ಟು ಮಾಡಂಗಿಲ್ಲ. ಒಂದು ಸ್ವಲ್ಪ ಬಾಗಿಲು, ಅಡುಗೆ ಮನೆ ಬಾಗಿಲು ಇದ್ರೆ ಒಂದು ಸ್ವಲ್ಪ ತೊಳ್ಕೊಂಡು ಕೇಸಿಂದ ಒಂದಿಷ್ಟು ರಂಗೋಲಿ ಹಾಕೋಬೇಕಲ್ಲತ್ತೀನಿ. ಅಲ್ಲೊಂದು ಸ್ವಲ್ಪ ತೊಳ್ಕೊಂಡಿನಿ ರೀ. ಯಾಕಂದ್ರೆ ಮನೆ ತೊಳ್ಕೊಂಡಿಲ್ಲ ನಾನು. ಇವತ್ತಂತೂ ಮನೆ ತೊಳ್ಕೊಳಂಗಿಲ್ಲ. ಆಯ್ತಾರ ಸೋಮವಾರ ಇಷ್ಟ ಇದ್ರ ದಿನ ಇಷ್ಟೇ ತೊಳ್ಕೊತೀನಿ. ಇವತ್ತಂತೂ ಮನೆ ಅದೇನೂ ತೊಳ್ಕೊಂಡಿಲ್ಲ. ಇದಿಷ್ಟೇ ಮಾಡ್ಕೊಳಕತ್ತೀನಿ. ಈಗ ಒಂದು ಸ್ವಲ್ಪ ಬಾಕಲ್ ಅಡುಗೆ ಮನೆ ಬಾಕಲ್ ರೀ ಇದು, ಈ ಬಾಕಲಲ್ಲ. ಅದಕ್ಕಾಗಿ ಒಂದು ಸ್ವಲ್ಪ ತೊಳ್ಕೊಂಡು ಅಲ್ಲೊಂದು ಸ್ವಲ್ಪ ರಂಗೋಲಿ ಬಿಡಿಸ್ಕೇಸಿಂದ ಒಂದು ಸ್ವಲ್ಪ ಕುಂಕುಮ ಹಚ್ಚಿದ್ದ. ಯಾವಾಗ ಹಾಕಿದ್ರು ನಾನು ಸಿಂಪಲ್ ರಂಗೋಲಿ, ಗ್ರ್ಯಾಂಡ್ ರಂಗೋಲಿ ಅಂತ ಯಾವಾಗ ಭೀ ಹಾಕಂಗಿಲ್ಲ ರೀ ನಾ. ಗ್ರ್ಯಾಂಡ್ ರಂಗೋಲಿ ಹಾಕ್ಬೇಕಾದ್ರೆ ಭಾಳ ಟೈಮ್ ಬೇಕು. ಹಂಗಾಗಿ ನನಗೆ ಎಷ್ಟು ಬರ್ತದೆ ಅಷ್ಟೇ ರಂಗೋಲಿ ಹಾಕ್ತೀನಿ. ಜಾಸ್ತಿ ದೊಡ್ಡದು ಬಿಡಿಸಿ ದೊಡ್ಡದು ರಂಗೋಲಿ ಅಂತೂ ಬಿಡ್ಸೋಕ್ಕೆ ಹೋಗಂಗಿಲ್ಲ ರೀ ನಾ. ಅಷ್ಟೇ ಸಿಂಪಲ್ ರಂಗೋಲಿನೇ ಹಾಕತ್ತೀನಿ. ಇನ್ನೇನು ಇನ್ನೂ ಒಂದು ಸ್ವಲ್ಪ ಕೆಲಸ ಅಲ್ಲಿದಿಷ್ಟು ಇನ್ನೂ ಬಾಗಿಲು ಬೆಳಕಿಂದ ಒಂದು ಸ್ವಲ್ಪ ತೊಳ್ಕೊಂಡು ಕೇಸಿಂದ ಅಲ್ಲೊಂದು ಸ್ವಲ್ಪ ರಂಗೋಲಿ ಹಾಕ್ಬಿಟ್ನಂದ್ರೆ ಆಯ್ತು ರೀ ಎಲ್ಲ ಕೆಲಸ ಅಂತೂ. ಎಲ್ಲ ಒಳಗಿನ ಕೋಲಿಗಳೆಲ್ಲ ಕಸ ಅಂತೂ ಹೊಡೆದು ಬಿಟ್ಟೀನಿ. ಜಗಲಿ ಕೋಲಿ ಒಂದು, ಬಚ್ಚಲ ಕೋಲಿ ಒಂದು ಏನೋ ಅದ, ಅವೆರಡು ಅಂತೂ ನಮ್ಮ ಚೆನ್ನಮ್ಮಕ್ಕ ಎದ್ದು ಹೊಡಿತಾಳೆ ರೀ. ಆ ಕಸ ಪಿಸ ಎಲ್ಲ ಹೊಡ್ಕೋತಾಳೆ ಆಕಿ. ಅಂದ್ರೆ ಬಾಂಡೆ ಗಿಂಡಿ ಏನು ತೊಳಿಲಿಕ್ಕೆ ಬರಂಗಿಲ್ಲ ಆಕಿಗೆ. ಹಾಗಾಗಿ ಆಕಿಗೆ ಬಾಂಡೆ ತೊಳಿಲಿಕ್ಕೆ ಹಚ್ಚಂಗಿಲ್ಲ ರೀ ನಾ. ಜಾಸ್ತಿ ಕೆಲಸನೇ ಹಚ್ಚಂಗಿಲ್ಲ ಆಕಿಗೆ. ಬರೀ ಇಟ್ಟ ಏಳೋದು ತಡ, 8, 7:30ಗೆ ಏಳ್ತಾಳೆ ರೀ ಆಕಿ. ಏಳೋದಂತೂ ಭಾಳ ತಡ ಆಕಿ. ಆಕಿ ಏಳತಕ್ಕ ಎಲ್ಲ ಹೊರಗಿಂದೆಲ್ಲ ಕಸ ಹೊಡ್ಕೊಂಡು ಬಾಂಡೆ ತೊಳೆದು ಬಿಡ್ತೀನಿ. ಆಕಿ ಎದ್ದ ಕೇಸಿಂದ, ಚೆನ್ನಮ್ಮಕ್ಕ ಎದ್ದ ಕೇಸಿಂದ ಅವೆರಡು ಕೋಲಿ ಕಸ ಹೊಡೆದು ಬಿಡ್ತಾಳೆ ರೀ. ಆಯಿತು. ಇನ್ನು ಎಲ್ಲ ಪೂಜೆ ಅದು ಎಲ್ಲ ಆಗ್ಯದ ರೀ ಈಗ. ಇನ್ನೇನು ಒಂದು ಸ್ವಲ್ಪ ಬಾಂಡೆ ಅವ, ಬಾಂಡೆ ತೊಳ್ಕೊಬೇಕು. ಬಾಂಡೆ ಅಂತೂ ಭಾಳ ಇಲ್ರಿ, ಒಂದು ಸ್ವಲ್ಪನೇ ಅವ. ಅಷ್ಟೊಟ್ಟಿಗೆ ಬೆಳಕೆ ಹರಿದು ಬಿಡ್ತದ ನೋಡಿರಿ. ಬೆಳಕಂತೂ ಏಟು ಹರಿದದ ಫುಲ್. ಒಂದು ಸ್ವಲ್ಪ ಕತ್ಲೆ ಕತ್ಲೆ ಅದ, ಇನ್ನೊಂದು ಸ್ವಲ್ಪನೇ ಉಳ್ದಕ್ಕ ಬೆಳಕು ಹರಿಲಿಕ್ಕೆ. ಇಷ್ಟು ಒಳ್ಳೆ ಕೆಲಸ ಮಾಡೋದ್ರಾಗ ಫುಲ್ ಬೆಳಕೆ ಹರಿದು ಬಿಟ್ಟದ್ರಿ. ಯಾಕಂದ್ರೆ 5 ಗಂಟೆನೇ ಎದ್ದಿದ್ರೆ ನಾನು ಈಗ 6 ಗಂಟೆ ಆಗ್ಲಕತ್ತದ. ಇದಿಷ್ಟು ಕಸ ಹುಡುಗಿ ಎಲ್ಲ ರಂಗೋಲಿ ಹಾಕಿ ಒಲೆ ಸಾರಿಸ್ಕೊಂಡು ಇಷ್ಟು ಮಾಡೋದ್ರಾಗ 1 ಗಂಟೆ ಆಗಿಬಿಟ್ಟದ್ರಿ, ಬೆಳಕೆ ಹರಿದು ಬಿಟ್ಟದ. ಒಂದಿಷ್ಟು ನೀರನ್ನ ಕಾಸಿಟ್ಟಿದ್ರು ನಾನು. ಈಗ ಮೊದಲು ಎದ್ದ ನೀರೇ ಕಾಸಿಟ್ಟಿದ್ದೆ. ಇನ್ನೂ ಯಾರೂ ಎದ್ದು ಕುಂತಿಲ್ಲ. ಯಾರು ಎದ್ದು ಬಂದ್ರಂದ್ರೆ ಈಗ ಒಲೆ ಮುಂದೆ ಕುಂದಿರ್ತಾರೆ ರೀ. ಯಾಕಂದ್ರೆ ಥಂಡಿ ಅಂತೂ ಭಾಳ ಅದ ರೀ ನಮ್ಮಲ್ಲಿ ಒಂದು ಸ್ವಲ್ಪ. ಅದಕ್ಕಾಗಿ ನೀರಂತೂ ಹಚ್ಚಿಟ್ಟಿನಿ. ಬೆಂಕಿ ಅಂತೂ ಭಾಳ ಅದಂತೆ ಬಂದು ಎಲ್ಲರೂ ಕಟ್ಗೆ ಹೊತ್ಕೊತ ಒಲೆ ಮುಂದೆ ಕುಂತು ಬಿಡ್ತಾರೆ. ರಂಗೋಲಿ ಅದೆಲ್ಲ ಹಾಕೋದಾಗ್ಯದ ನೋಡ್ರಿ ಈಗ. ನೋಡ್ರಿ, ನಮ್ಮ ನಾಯಿ ಕುನ್ನಿ ಅಂತೂ ನಿದ್ದೆ ಮಾಡಕತ್ತದ, ತಣ್ಣಗತ್ತೆ ಚೀಲ ತಟ್ಟಿನ ಮೇಲೆ. ಆ ಕಸ ಅಂತೂ ಹೊರಗಿಂದಂತೂ ಹೊಡೆದಾರ್ರಿ ಅವ್ರು. ಎದ್ದು ನೀರು ತುಂಬೋದಾಗನ ಕಸ ಹೊಡೆದು ಬಿಟ್ರ. ಅದ್ರ ಕುರಿ ದೊಡ್ಡಿ ಕಸ ಅಂತೂ ಇನ್ನೂ ಹೊಡೆದಿಲ್ಲ. ಕುರಿ ದೊಡ್ಡಿ ಕಸ ಅಂತೂ ಎಲ್ಲ ಹೊಡಿತಾನ. ಆ ಎಲ್ಲೋ ಅಂತೂ ಇನ್ನೂ ಮನ್ಕೊಂಡನ್ರಿ. ಅದಕ್ಕಾಗಿ ಕುರಿ ದೊಡ್ಡಿ ಕಸನ ಅಲ್ಲೇ ಕುಂತದ. ಮುತ್ತೆ ಅಂತೂ ಎದ್ದು ಕಾಸುಗೊಳಕತ್ತಾರ ರೀ ಒಲೆ ಮುಂದೆ ಕೂತ್ ಕೇಸಿಂದು. ಮುತ್ತೆ ಭೀ ದೊಡ್ಡನೆ ಹೇಳ್ತಾರೆ ರೀ, ಲೇಟ್ ಮಾಡಿ ಹೇಳಂಗಿಲ್ಲ. ಯಾಕಂದ್ರೆ ಒಂದು ಸ್ವಲ್ಪ ಥಂಡಿ ಅದ ಅಂತೇಳಿ ಕಟ್ಗೆ ಹೊತ್ಕೊತ ಒಲೆ ಮುಂದೆ ತಣ್ಣಗೆ ಕುಂತಾರ. ಆ ಥಂಡಿನೂ ಭಾಳ ಯಾವಲ್ರಿ ನಂಬಲ್ಲಿ. ಹಂಗಾಗಿ ಕೇಸಿಂದ ದೌಡನೆ ನೀರಿಗೆ ಹಚ್ಚಿದ್ರ. ಈ ಥಂಡಿ ಕಾಲಾಗ ಎದ್ರಪ್ಲೆ ಭಾಳ ಥಂಡಿ ಬಿಡ್ತದೆ ರೀ ಹೊರಗಂತೂ. ಎಲ್ಲೂ ಅಂತೂ ಎದ್ದು ನಾ ಏನು ಹೋಮ್ವರ್ಕ್ ಮಾಡಕತ್ತಾನೇನು ರೀ, ಒಂದು ಸ್ವಲ್ಪ ಏನೋ ಹಾಸಿಗೆ ಕೂತು ಹೋಮ್ವರ್ಕ್ ಮಾಡತ್ತಾನೆ. ಯಾಕಂದ್ರೆ ಹೋಮ್ವರ್ಕ್ ಮಾಡೋದಂತೂ ಆಗಿದ್ದಿಲ್ಲ ಅವನಿಗೆ. ನಾನಂತೂ ಎಲ್ಲ ಅಂತೂ ಆಗ್ಯದ್ರಿ. ಈಗ ಮೇಲಿನ ಕೆಲಸ ಅಂತೂ ಬಾಂಡೆ ಭೀ ತಿಕ್ಕೊಂಡೀನಿ. ಒಂದು ಸ್ವಲ್ಪ ಒಲೆ ಕುಟು ಮಾಡಿ ಇಟ್ಟೀನಿ ರೀ, ಏನ್ರಿ ಬ್ಯಾಳಿಗೆ ಏನ್ರಿ ಹಾಕ್ಬೇಕಂತ ಹೇಳಿ ಕಿಸಿಂದ. ಏನ್ರಿ ಹಾಕ್ಬೇಕು ರೀ ನಾವು ಒಲೆ ಮೇಲಂತೂ ಒಂದಿಷ್ಟು ರೊಟ್ಟಿ ಮಾಡ್ಬೇಕು ಇವತ್ತು. ಚಪಾತಿ ಮಾಡ್ಬೇಕಂದಿದ್ದೆ, ಆದ್ರೆ ಚಪಾತಿ ಅಂತೂ ಮಾಡಲಿಲ್ಲ ರೀ. ಯಾಕಂದ್ರೆ ಚಪಾತಿ ವಲ್ಲ ಅನ್ಲಕತ್ತಿದ್ರು, ರೊಟ್ಟಿ ಮಾಡಲತ್ತಿದ್ರು. ಅದಕ್ಕಾಗಿ ಒಂದಿಷ್ಟು ರೊಟ್ಟಿ ಮಾಡ್ಬೇಕಲ್ಲಕತ್ತೀನಿ ನಾ. ಒಲೆ ಅಂತೂ ಖಾಲಿ ಉರ್ಲಿಕತ್ತದ ರೀ. ನಾ ಒಲೆ ಮೇಲಂತೂ ಏನೋ ಒಂದು ಸ್ವಲ್ಪ ಚಾದ ಬೋಗಣಿ ಇಟ್ಟೀನಿ. ಅಷ್ಟು ಎಲ್ಲ ಮಾಡ್ಕೊಂಬರೋದ್ರಾಗ ಈಗ ನೋಡಿರಿ ಟೈಮ್ ಅಂತೂ 6:30 ಆಗ್ಯದ. ಈಗ ಇಷ್ಟು ರೊಟ್ಟಿ ಪಲ್ಯ ಅನ್ನ ಮಾಡ್ಕೊಂಡು ಹೊಲಕ್ಕೆ ಹೋಗ್ಬೇಕಾದ್ರೆ ಮತ್ತು 9 ಆಗಿ ಹೋಗ್ಬಿಡ್ತದೆ ರೀ. ಎಷ್ಟೇ ದೌಡ ಎದ್ದು ಕೆಲಸ ಮಾಡಿದ್ರು ಮತ್ತು 9 ಮೇಲೆ ಆಗಿಬಿಡ್ತು ರೀ. ಯಾಕಂದ್ರೆ ಹೊತ್ತಂತೂ ಭಾಳ ದೌಡ ಏರ್ಬಿಡ್ತು ರೀ ಈಗ. ಇನ್ನೇನೋ ಅದಿಷ್ಟು ಚಾ ಮಾಡ್ಕೊಂಡು ತೆಗೊಂಡು ಕೇಸಿಂದು ಒಂದಿಷ್ಟು ಒಲೆ ಮೇಲೆ ಏನ್ರಿ ಬ್ಯಾಳೆ ಹಾಕ್ಬೇಕಲ್ಲಕತ್ತೀನಿ ರೀ.
ಚೆನ್ನಮ್ಮ.
ಅದಿಷ್ಟು ಮೊನ್ನೆ ಟಮಾಟಿ ತಂದಿರಿ ಅಫ್ಜಲ್ಪುರ್ಗೆ ಹೋಗಿ.
ಹೇಳಲ್ಲಿದು.
ಯಾಕಂದ್ರೆ ಟಮಾಟಿನೂ ಭಾಳ ಕುಂತಿದ್ವು. ಏನ್ರಿ ಮತ್ತೊಂದು ಪಲ್ಯ ಮಾಡ್ಬೇಕಂದಿದ್ದೆ. ಯಾಕಂದ್ರೆ ಮೊದ್ಲು ಒಂದು ಸ್ವಲ್ಪ ಬ್ಯಾಳೆ ಸಾರು ಬೇಳೆ ಕುದ್ಲಿಕ್ಕೆ ಹಾಕಿ ಆಮೇಲೆ ಮಾಡ್ಬೇಕಂದ್ಬಿಟ್ಟು. ಯಾಕಂದ್ರೆ ಬ್ಯಾಳೆ ಕುದಿಬೇಕಾದ್ರೆ ಭಾಳ ಲೇಟ್ ಆಗಿಬಿಡ್ತದೆ ರೀ. ಯಾಕಂದ್ರೆ ಕುಕ್ಕರ ಸೀಟಿ ಅಂತ ಹೋಗ್ಯದ ನಮ್ಮಲ್ಲಿ. ಅದಕ್ಕಾಗಿ ಕುಕ್ಕರೇ ಒಪ್ರಸ್ತೀನಿ ನಾ ಜಾಸ್ತಿ. ಹಾಗಾಗಿ ಆ ಕುಕ್ಕರ್ ಸೀಟಿ ಇಲ್ಲಿ ಎಲ್ಲಿ ಹಾಕಂಗೆ ಹಾಕಲ್ಲಾಗ್ಯಾರ ರೀ. ಇಲ್ಲಿ ಸಂತ್ಯಾಗಂತೂ ಬರ್ತಾರೆ ರೀ ಹಾಕೋರು, ಆದ್ರೆ ಸೀಟಿ ಕುಂದ್ರಲ್ಲಾಗ್ಯದ ಸಾದಾ ಸೀಟಿದು ಅಂತೇಳಿ ನಾನೇ ಹಾಕ್ಸಿಲ್ಲ. ಅಫ್ಜಲ್ಪುರ ಹೋದಾಕರ್ನೇ ಸೀಟಿ ಹಾಕಿಸ್ಬೇಕಂತೇಳಿ. ಹಾಗಾಗಿ ಒಲೆ ಮೇಲೆ ಕುದಿಬೇಕಲ್ರಿ ಬ್ಯಾಳೆ ಅಂತೂ. ಹಾಗಾಗಿ ಮೊದ್ಲಿಗೆ ಫಸ್ಟ್ ಬ್ಯಾಳೆನೇ ಹಾಕಕತ್ತೀನಿ ರೀ, ಹಾಕ್ಲಿಕತ್ತೀನಿ ರೀ ನಾನು. ಎಲ್ಲ ಅಡುಗೆ ಆಗತಕ ಬ್ಯಾಳೆ ಕುದಿತಾವೆ ರೀ. ಬ್ಯಾಳೆ ಕುದಿಯೋದಂತೂ ಭಾಳ ಲೇಟ್ ಅಲ್ರಿ. ಕುಕ್ಕರ್ದಾಗ ಆದ್ರೆ ಒಂದೇ ಸೀಟಿ ಎರಡೇ ಸೀಟಿದಾಗ ಎಲ್ಲ ಅನ್ನ ಆಗಿಬಿಡ್ತದೆ, ಬ್ಯಾಳೆ ಆಗಿಬಿಡ್ತದೆ. ಆ ಕುಕ್ಕರ್ ಇಲ್ಲದ ಬಿಟ್ಟಿಗೆ ನನಗಂತೂ ಕೆಲಸ ಭಾಳ ಕೈ ಹಿಡಿದು ಬಿಡ್ತದೆ ರೀ. ಎಷ್ಟು ಬ್ಯಾಳೆ ಕುದ್ದು ಅನ್ನ ಆಗ್ಬೇಕಾದ್ರೆ. ರೊಟ್ಟಿ ಮಾಡೋದಂತೂ ತಡ ಇಲ್ಲರಿ ನನಗೆ. ಇವೆಲ್ಲ ಕಾಳು ಕಡೆ ಕುದಿಸ್ಕೋಬೇಕಾದ್ರೆ ಭಾಳ ಲೇಟ್ ಹಿಡಿತದೆ. ಒಂದು ಸ್ವಲ್ಪ ಬ್ಯಾಳೆನೂ ಸ್ವಲ್ಪ ಚಟಾಸ್ಕೊಳಕತ್ತಿದ್ರಿ. ಯಾಕಂದ್ರೆ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಬ್ಯಾಳೆ ಮಾಡ್ಕೊಂಡಿದ್ದೆವು, ಸೊಟ್ಟಿ ಸೊಟ್ಟಿ ಉಳ್ದೆವು ಮ್ಯಾಲಿಂದ ಸೊಂಟಿ ಇನ್ನೊಂದು ಸ್ವಲ್ಪ ಸ್ವಲ್ಪ ಉಳ್ದಿವು. ಅದಕ್ಕಾಗಿ ಒಂದು ಸ್ವಲ್ಪ ಚೆಂದಾಗಿ ಸೆಟಾಸ್ಕೊಂಡು ನೀರಂತೂ ಬೆಚ್ಚಗೆ ಅವರಿಗೆ ಇಷ್ಟು ಬ್ಯಾಳೆ ಹಾಕ್ಕೊಂಬಿಡ್ತೀನಿ. ಎಲ್ಲ ದೊಂತಿ ಆಗತಕ ಇಷ್ಟು ಬ್ಯಾಳೆ ಕುದ್ದು ಬಿಡ್ತದೆ. ಒಂದು ಸ್ವಲ್ಪ ಸಣ್ಣ ಉರಿದಾಗ ಹಚ್ಚಿಟ್ಟಂದ್ರೆ ಭಾಳ ದಗದ ಉರಿ ಹಚ್ಚಿ ಬ್ಯಾಳೆ ಕುದಿಸಿದ್ರೆ ಭೀ ಭಾಳ ದೌಡ್ ಕುದಿಯಂಗಿಲ್ಲ ರೀ. ಅದಕ್ಕಾಗಿ ಒಂದು ಸ್ವಲ್ಪ ಸಣ್ಣ ಹಚ್ಚಿಟ್ಟಿದೆ. ಇಷ್ಟು ಟಮಾಟಿ ತೊಳ್ಕೊಂಡು ಇಟ್ಕೋತೀನಿ ರೀ, ಹಾಕ್ಬಿಡ್ತೀನಿ ಅದ್ರಾಗೆ. ಯಾಕಂದ್ರೆ ಪಾಣೆದಾಗೆ ಹಾಕ್ಬೇಕಂದಿದ್ದ, ಅದೇ ಬ್ಯಾಳೆಗೆ ಹಾಕ್ಬಿಟ್ನಂದ್ರೆ ತಾನು ಕುದ್ಕೋತೀನಿ ತರ್ತಾವ ಅಂತೇಳಿ ತೊಳೆದು ಇಟ್ಕೊಂಡೀನಿ. ಅದಿಷ್ಟು ಬೆಳ್ಳುಳ್ಳಿ ಇಟ್ಟು ಸೊಲ್ಕೊಂಡು ಬಿಡ್ತೀನಿ ರೀ ಒತ್ತಾಟೆ. ಯಾಕಂದ್ರೆ ಬ್ಯಾಳೆ ಕುದ್ರಪ್ಲೇನೆ ಹಾಗೆ ಪಾಣೆ ಒಳಗೆ ಬೇಕಾಗ್ತದೆ. ಹೊಲ್ದಾಗಂತೂ ಜಾಸ್ತಿ ಏನು ಕೆಲಸ ಇಲ್ರಿ, ಎಲ್ಲ ತೊಗರಿ ರಾಶಿ ಅದು ಎಲ್ಲ ಆಗ್ಯದಲ್ರಿ. ಹೊಲ್ದ ಕೆಲಸ ಅಂತ ಅಷ್ಟೇನಿಲ್ಲ. ಅದಿಷ್ಟು ಹೊಟ್ಟ ಇಟ್ಟು ತಂದು ಹಾಕೋಬೇಕಂತ ಹೇಳಿ ಕಿಸಿಂದು ಹೊಲಗತ್ತಿದ್ದೆ ಹೊಲಕ್ಕೆ.
ಏನು ಕೆಲಸ ಭಾಳ ಜೋರು ಇರ್ತದೆ ಅಂದ್ರೆ ತೊಗರಿ ಬಡಿಯೋ ತನಕ, ತೊಗರಿ ರಾಶಿ ಎಳ್ಯಾಗ ಇಷ್ಟು ಭಾಳ ಕೆಲಸ ಜೋರು ಇರ್ತದೆ ರೀ. ಎಲ್ಲ ತೊಗರಿ ರಾಶಿ ಅದು ಎಲ್ಲ ಆಗ್ಯದ ರೀ. ಈಗೇನು ಅಷ್ಟೇನು ಟೆನ್ಷನ್ ಇಲ್ಲ ಹೊಲ್ದಂದು. ಒಂದು ಸ್ವಲ್ಪ ಗೋಧಿ ಕಸ ಇಟ್ಟು ಉಳ್ದದ ರೀ. ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಹತ್ತಿ ಬಿಡ್ಸೋದು ಉಳಿದಿತ್ತು, ಅದಿಟ್ಟು ಹತ್ತಿ ಇಟ್ಟು ಬಿಡಿಸ್ಕೋಬೇಕು. ಹಾಗಾಗಿ ಅದಿಟ್ಟು ದೌಡ್ ಹೋಗಿ ಬಿಸಿಲಾಗಿ ಬಿಡ್ತದೆ, ಹೊಡೆ ತಂದು ಹಾಕೋಬೇಕಂತ ಹೇಳಿ ಕಿಸಿಂದ ಬಡ ಬಡ ಮಾಡ್ಕೊಳ್ಳೋದಿದ. ಈಗ ಸಾಂಬಾರಂತೂ ಬ್ಯಾಳೆ ಅಂತೂ ಕುದಿಸಿಟ್ಟೀನಿ ರೀ, ಇನ್ನೂ ಸಾಂಬಾರಂತೂ ಮಾಡಿಲ್ಲ. ಇನ್ನೊಂದು ಸ್ವಲ್ಪ ಬಿರ್ಸು ಬಿರ್ಸು ರೀ ಬ್ಯಾಳೆ ಅಂತೂ. ಅದಕ್ಕೆ ಕಿಸಿಂದ ಎರಡು ಒಲೆ ಉರಿಯಾಗ ಒಂದು ಸ್ವಲ್ಪ ಕುದಿತದೆ ಅಂತೇಳಿ ಹಿಂದೆ ಇಟ್ಟು ಕಿಸಿಂದ ಒಂದು ಸ್ವಲ್ಪ ಚಿಗಡಿ ಅನ್ನಕ್ಕೆ ಇಟ್ಟಿದ್ದೆ. ಅದಿಷ್ಟು ರೊಟ್ಟಿ ಮಾಡ್ಕೊಳಕತ್ತೀನಿ ರೀ. ಯಾಕಂದ್ರೆ ಮೊದಲು ರೊಟ್ಟಿ ಮಾಡ್ಕೊಳ್ಳೋಕೆ ಲೇಟ್ ಆಗಿಬಿಡ್ತದೆ. ಅದಕ್ಕಾಗಿ ಅದಿಷ್ಟು ಅನ್ನ ಆಗತಕ, ಇದಿಷ್ಟು ರೊಟ್ಟಿ ಆಗತಕ ಅಲ್ಲಿ ಒಂದು ಸ್ವಲ್ಪ ಬ್ಯಾಳೆ ಮೆತ್ತಗಾಗಿ ಬಿಡುತ್ತೆ ಅಂತ ಕೇಸಿಂದ ಬ್ಯಾಳೆ ಒಂದು ಅರ್ಧ ಕುದಿಯೋಣ ಒಲೆ ಮೇಲೆ ಎತ್ತಿಟ್ಕೊಂಡಿದ್ದೆ ನಾ. ಎತ್ತಿಟ್ಕೊಂಡು ಕೇಸಿಂದ ಅನ್ನಕ್ಕೆ ಇಟ್ಟಿದ್ದೆ. ಇನ್ನು ಅನ್ನ ಅಂತೂ ಕುದ್ದಿಲ್ಲ, ಅನ್ನ ಅಂತೂ ಕುದಿಲಾಕತ್ತದ, ಇನ್ನೂ ಒಂದು ಸ್ವಲ್ಪ ಉಕ್ಲಾಗತ್ತದ. ಹಾಗಾಗಿ ಇದಿಷ್ಟು ಬಡ ಬಡ ಮೊದಲು ರೊಟ್ಟಿ ಮಾಡ್ಕೋಬೇಕಂತ ಮೊದಲು ರೊಟ್ಟಿ ಮಾಡ್ಕೊಳಕತ್ತೀನಿ ರೀ. ಒಂದು ನಾಲ್ಕು ಬಡ್ಕೊಂಡು ಬಡ್ದೀನಿ. ಈಗ ರೊಟ್ಟಿ ಇನ್ನೊಂದು ಸ್ವಲ್ಪ ಉಳ್ದ. ಭಾಳ ಏನು ನಾದ್ಕೊಂಡಿದ್ದಿಲ್ಲ ರೀ ನಾ, ಯಾಕಂದ್ರೆ ಖಡಕ್ ರೊಟ್ಟಿ ಅಂತೂ ಭಾಳ ಇದ್ದೇವ್ರಿ ಮನ್ಯಾಗ. ಅದಕ್ಕಾಗಿ ಖಡಕ್ ರೊಟ್ಟಿ ಅವ ಅಂತೇಳಿ ಒಂದು ಸ್ವಲ್ಪ ಒಂದು ಸಣ್ಣ ಬಿರಿ ನಾದ್ಕೊಂಡು ಮಾಡ್ಲಕತ್ತೀನಿ ರೀ ರೊಟ್ಟಿ ಅಂತೂ. ಇದಿಷ್ಟು ರೊಟ್ಟಿ ಆದ್ಮೇಲೆ ಇನ್ನೂ ಬಟ್ಟೆ ಕುಂತವ್ರಿ ಇನ್ನು ಭಾಳ, ಯಾಕಂದ್ರೆ ಸಾಲಿ ಹುಡುಗರ ಬಟ್ಟೆ ಅಂತೂ ಭಾಳ ಸಾಲಿ ಬಟ್ಟೆ ಅಂತೂ ಹಾಕ್ಬಿಟ್ಟಾರಿ. ಬಟ್ಟೆನೂ ಭಾಳ ವಾಸಿ ಬಟ್ಟೆ ಒಗಿಬೇಕು.
25, 2 ಜೋಡಿ 30 ಆತ.
ಹುಡುಗರು ಭೀ ಎಲ್ಲ ಸಾಲಿಗೆ ಹೋಗ್ಲಿಕ್ಕೆಲ್ಲ ತಯಾರು ಆಗ್ಲಿಕತ್ತಾರ ರೀ. ನಾ ಅಲ್ಲಿ ಒಬ್ರಿಗೊಬ್ರು ಕಚ್ಚಾಡೋದು. ಮುಂಜಾನೆ ಎದ್ರಂದ್ರೆ ಆಯ್ತು ರೀ, ಇರೋದೇ ನಾಲ್ಕು ಮಂದಿರ ಅಷ್ಟು ಕಚ್ಚಾಡ್ತಾರೆ. ನಮ್ಮ ಜಟ್ಟುವರೆ ಎಲ್ಲರೂ ಕೂಡ ಜಗಳ ತೆಕ್ಕೋತ ನಿಂದಿರ್ತಾನೆ ರೀ. ಹಂಗಾಗಿ ಎಲ್ಲರೂ ತಯಾರಾಗ್ಲಿಕತ್ತಾರ. ಇನ್ನೂ ಒಂದು ಸ್ವಲ್ಪ ಲೇಟ್ ಅದಲ್ಲ ರೀ, ನಾ ಸಾಲಿಗೆ ಹೋಗ್ಲಿಕ್ಕಂತೂ ರೀ. ಟೈಮ್ ಅಂತೂ ಈಗ 7:30 ಆಗಿಬಿಟ್ಟದ ರೀ. ಅದಿಷ್ಟು ಅನ್ನ ಮಾಡಿ ಸಾರು ಕುದಿಸೋಕೆ 7:30 ಆಗಿಬಿಟ್ಟದ. ಇಷ್ಟು ರೊಟ್ಟಿ ಮಾಡೋದ್ರಾಗ 8 ಅಂತೂ ಆಗಿಬಿಡ್ತಾರೆ ಟೈಮ. ಮನೆ ಕೆಲಸ ಮಾಡೋದ್ರಾಗಂತೂ ಟೈಮ್ ಹೋಗೋದೇ ಗೊತ್ತಾಗಲ್ಲ ರೀ. ಅದಿಷ್ಟು ಏನು ದೌಡ್ ಎಷ್ಟು ದೌಡ್ ಮಾಡ್ಕೋಬೇಕು ಅನ್ನೋದ್ರಾಗ ಮತ್ತೆ 8 ಆಗಿ 9 ಆಗೇ ಬಿಡುತ್ತೆ ರೀ, ಎಷ್ಟು ದೌಡ್ ಮಾಡ್ಕೊಂಡ್ರು ಭೀನು.
ಅಯ್ಯೋ ನೋಡಪ್ಪ, ಬಟ್ಟೆ ಒಗದಾಕಿ ನೋಡು, ಕಿಲಿ ಕಿಲಿ ಒಗದಾಕಿ ನೋಡು.
ಈಗ ಆಯ್ತು ರೀ, ರೊಟ್ಟಿನೂ ಒಂದು ಸ್ವಲ್ಪನೇ ಉಳ್ದದ, ಅಷ್ಟೆಲ್ಲ ಮಾಡೀನಿ. ಇನ್ನೊಂದು ನಾಲ್ಕೈದಾರು ರೊಟ್ಟಿ ಆತಾವ. ಅದಕ್ಕೆ ರೊಟ್ಟಿ ಆಯ್ತಂದ್ರೆ ಆಯ್ತು. ಇನ್ನು ಕೆಲಸ ಅಂತೂ, ಅಡುಗೆ ಕೆಲಸ ಅಂತೂ ಮೊದಲು ಇಷ್ಟ. ಮೊದಲು ಅಡುಗೆ ಕೆಲಸ ನಿಮ್ಮ ಏನಿರ್ತದೆ ಅದು ಟೆನ್ಸ್. ಅಡುಗೆ ಕೆಲಸ ಆಯ್ತಂದ್ರೆ ಹಿಂದಿಂದೆಲ್ಲ ಕಸ ಮುಸ್ರೆ ಅಂತೂ ಭಾಳನೇ ದಡ ಆಗಿರುತ್ತೆ. ಮೊದಲು ಅಡುಗೆ ಆಗ್ಬಿಡ್ಬೇಕು. ಅಡುಗೆ ಮಾಡ್ಲಿಕ್ಕೆ ಒಂದು ಸ್ವಲ್ಪ ಲೇಟ್ ಆಗಿಬಿಡ್ತದೆ ರೀ ಎಲ್ಲ ಅಡುಗೆ ಮಾಡ್ಕೊಳ್ಬೇಕಾದ್ರೆ. ಅನ್ನ ಮಾಡಿ, ಸಾರು ಮಾಡಿ, ಅದಿಷ್ಟು ರೊಟ್ಟಿ ಬಡಿಬೇಕಾದ್ರೆ ಫುಲ್ ಮತ್ತು ಒಂದು 2 ಗಂಟೆ ತೊಗೊಂಡ್ಬಿಡುತ್ತೆ ರೀ ಮಾಡ್ಲಿಕ್ಕೆ. ಇನ್ನೇನು ಇದಿಷ್ಟು ರೊಟ್ಟಿ ಉಳ್ದದ ನೋಡಿರಿ, ಸ್ವಲ್ಪನೇ ಉಳ್ದದ. ಅದಿಟ್ಟು ಒಂದು ಸ್ವಲ್ಪ ಬಡ್ದು ಬಿಡ್ತೀನಿ, ಯಾಕಂದ್ರೆ ಹೋಗೋದ ರೀ ಹೊಲಕ್ಕೆ. ಇದು ಹೊಟ್ಟು ತುಂಬಕತ್ತಿದೆ ರೀ, ಯಾಕಂದ್ರೆ ಇದಿಷ್ಟು ಇನ್ನೂ ಹೊಟ್ಟದ ನೋಡಿರಿ, ಇಷ್ಟು ಹೊಟ್ಟ ಇನ್ನೂ ತುಂಬಬೇಕು. ಇಷ್ಟೇ ಒಂದು 10 ಚೀಲ ತಂದಿರ್ರಿ ಇವತ್ತು ಹತ್ತಿ ಚೀಲ ಅಂತ. ಒಂದಿಷ್ಟು ಸೀರೆ ಮೇಲೆ ಹೊಲ್ದಿವೆ ಇದ್ದೇವೆ ರೀ. ಅವತ್ತು ಸೀರೆಯಾಗ ತುಂಬಿದ್ರು, ಸೀರೆ ಅರ್ಬಿದಾಗ ಸೀರೆದು ಪೈಲೆ ಹೊಲ್ದಿಟ್ಟಿವೆ ಇದ್ದೇವೆ ರೀ ಹೊಟ್ಟು ಹಾಕ್ಲಿಕ್ಕೆ ಅಂತ ಹೇಳ್ಕೇಸಿಂದ ಅದ್ರಾಗೆ ತುಂಬ್ಯಾರ. ಇವತ್ತು ಒಂದು 10 ಚೀಲ ತಂದಿರ್ರಿ, ಹತ್ತಿ ಚೀಲ ಅಂತೂ ತುಂಬೇಕಂತೇಳಿ. ಆದ್ರೆ ಹೊಸು ಹತ್ತಿ ಚೀಲ ಅಂತೂ ಮತ್ತೆ ನಾಲ್ಕೈದು ಹತ್ತಿ ಚೀಲ ತುಂಬಿದೇವ್ರಿ. ಆದ್ರೆ ಇನ್ನೂ ಹೊಟ್ಟು ಅಂತೂ ಆಗಿಲ್ಲ, ಇನ್ನೂ ಅಷ್ಟು ಹೊಟ್ಟು ಕುಂತದ. ಮತ್ತು ಏನಿಲ್ಲ ಅಂದ್ರೆ ಇನ್ನೊಂದು 10 ಹತ್ತಿ ಚೀಲ ಹತ್ತವ್ರಿ. ಯಾಕಂದ್ರೆ ಹೊಟ್ಟಂತೂ ಭಾಳ ಹಿಡಿಯಂಗಿಲ್ಲ ರೀ. ಎಷ್ಟು ಒತ್ತಿದ್ರು ಉಬ್ಬಿ ಉಬ್ಬಿ ಮೇಲೆ ಬರ್ಲಾಕತ್ತದ ಅದು. ಹಂಗಾಗಿ ಕಿಸಿಂದ ಹೊಟ್ಟು ಭಾಳ ಹಿಡಿಯಂಗಿಲ್ಲ ಅದ್ರಾಗ. ಇದು ಹೊಟ್ಟೆ ಇದ್ರಾಗ ಯಾಕೆ ತುಂಬ್ಲಕತ್ತಾರಪ್ಪ ಅಂದ್ರೆ ಕುಲ್ಲ ಒಬ್ಬಿನೂ ಒಯ್ದು ಬರಕ್ಲಿಕತ್ತಿದಾರೆ ರೀ ತೊಟ್ಲಾಗ. ಕುರಿಗಳಿಗೆ ಬೇಕಲ್ರಿ ಈಗ ಮಳೆಗಾಲದಾಗ, ಫುಲ್ ಮಳೆಗಾಲದಾಗ ಬ್ಯಾಸ್ಗೆ ಹೊಟ್ಟಿನ ಮೇಲೆ ಇರ್ತಾರೆ ನಮ್ಮ ಕುರಿಗಳಂತೂ, ಜಾಸ್ತಿ ಮೇವು ಸಿಗಂಗಿಲ್ಲ ಅಲ್ರಿ. ಅದಕ್ಕಾಗಿ ಕುರಿಗಳ ಸಲ್ಯಾಕ ಇವು ಚೀಲ ತುಂಬಿಲಾಗತ್ತೇವ್ರಿ ಹೊಟ್ಟಿನ ಚೀಲ ಅಂತೂ. ಎತ್ತುಗಳಂತೂ ಮಟ್ಟಿದಾಗೆಲ್ಲ ತೊಟ್ಲಾಗೆಲ್ಲ ಹಾಕಿಬಿಟ್ಟಿದ್ದೇವ್ರಿ ಹೊಟ್ಟ. ತೊಟ್ಲನ ಹೊಟ್ಟಂತೂ ಎತ್ತುಗಳಿಗೆ ಒಯ್ದು ಬರಕ್ತೇವ್ರಿ. ಅಲ್ಲೇ ಹತ್ತಿ ಹೊಲ್ದಾಗ ಒಂದು ಸ್ವಲ್ಪ ಬೈಲು ಮಾಡ್ಕೇಸಿಂದ ಖುಲ್ಲಾ ಹತ್ತಿ ಹೊಲ್ದಾಗೆ ಹಾಕ್ಲಿಕತ್ತೇವ್ರಿ ಒಂದು ಸ್ವಲ್ಪ. ಮತ್ತು ಏನರ ಮಳೆಗಿನ ಬತ್ತಂದ್ರೆ ಮ್ಯಾಲೆ ಮುಚ್ಚಿದ್ರೆ ಆಯ್ತು ಅಂತ ಕೇಸಿಂದು. ಮೆಟ್ಗಿ ಬಲಿಯಕ್ಕಂತೂ ಈಗ ಗಾಡಿ ಬಂದದ ನೋಡ್ರಿ. ಹೊಟ್ಟಂತೂ ಎಲ್ಲಿ ಹಾಕಿದೇವು ನೋಡ್ರಿ. ಆ ಹತ್ತಿ ಹೊಲ್ದಾಗ ಒಂದು ಸ್ವಲ್ಪ ಹತ್ತಿ ಕೊಯ್ದಿದ್ರಿ ಸುತ್ತಿಂದ ಹಂಚೋಕ ಹೊಟ್ಟೆ ಹಾಕ್ಲಿಕ್ಕೆ ಅಂತೇಳಿ ಕೇಸಿಂದು. ಅದೊಂದು ಫುಲ್ ತೊಟ್ಟಲು ತುಂಬ್ಕೊಂಡು ಕೇಸಿಂದ ಮ್ಯಾಲೊಂದು ನಾಲ್ಕೈದು ಚೀಲ ಹೇರ್ಕೊಂಡು ಕಟ್ಕೊಂಡು ಬಂದಾರಿ.
ಕಡ್ತಿ ಚೀಲ.
ಇಲ್ಲೇ ಸನಿ ಅದಾರ ಹೊಲ, ಏನು ಭಾಳ ದೂರ ಇಲ್ಲ, ಒಂದು ಎರಡೇ ಪಟ್ನಿನೇ ಅಡ್ಡವ.
ಹಂಗೆ ಹೋಯ್ತಿ. ಏ ಮರೆ, ಅಲ್ಲಿ ಇಳಿಯಲ್ಲ.
ಹೊಟ್ಟಂತೂ ಖುಲ್ಲಾ ಹೊಟ್ಟಂತೂ ಎತ್ತುಗಳಿಗೆ ಇಡ್ತಾರೆ ರೀ. ಅಲ್ಲಿ ಹತ್ತಿ ಹೊಲ್ದಾಗ ಹಾಕ್ಲಿಕತ್ತಿದ್ದೆವು. ಅವು ಚೀಲ ಅಂತೂ ಒಯ್ದು ಮೆಟ್ಟಿಗ್ಯಾಗ ಹಚ್ಲಿಕತ್ತಾರ ರೀ ಕುರಿಗಳ ಸಲಕೇನೆ ರೀ. ಯಾಕಂದ್ರೆ ಕುರಿದು ಭಾಳ ಹೈರಾಣ ಅದ ರೀ, ಹೊಟ್ಟಿನ ಮೇಲೆ ಇರ್ತಾವೆ. ಈಗ ಜಾಸ್ತಿ ತಿನ್ನಂಗಿಲ್ಲ ರೀ ಕುರಿಗಳಂತೂ, ಮಳೆಗಾಲದಿಂದಾಗಂತೂ ಭಾಳ ಚಂದ ತಿಂತಾವೆ.
ಸಿಗತ್ತಾರ್ರಿ, ಯಾಕಂದ್ರೆ ಕುರಿಗಳಿಗೆ ಬೇಕಲ್ರಿ.
ಅದಕ್ಕಾಗಿ ಅಲ್ಲಿ ಒಯ್ದು ಹಚ್ಲಿತ್ತಾರ ನೋಡ್ರಿ.